Hi hello, after long time video ಮಾಡ್ತಾಯಿದ್ದೀನಿ ನಾನು. ಸೊ ಏನು ಅಂತ ಹೇಳಿದರೆ, ನಾನು ಸಂಕ್ರಾಂತಿ ಹಬ್ಬಕ್ಕೆ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಸಿಹಿಗೆ ಇದು ಫಸ್ಟು ಸಂಕ್ರಾಂತಿ ಆ್ಯಂಡ್ ನನಗೂ ಒಂದು ರೀತಿಲಿ ಫಸ್ಟ್ ಸಂಕ್ರಾಂತಿ ಅಂತಲೇ ಹೇಳ್ಬೋದು. ಅಂದರೆ ಯಾಕೆ ಅಂತ ಹೇಳಿದ್ರೆ, ನಾನು ಎಳ್ಳು ಬೀರಿದ್ದು ತುಂಬ ವರ್ಷ ಆಯಿತು. ಸೆಕೆಂಡ್ ಪಿ ಯುಲ ಫಸ್ಟ್ ಪಿ ಯುಲ ಲಾಸ್ಟು ನಾನು ಎಳ್ಳು ಬೀರಿದ್ದು, ಅದೇ ಲಾಸ್ಟು. ಅವತ್ತಿನ ದಿನನೇ ಫಸ್ಟ್ ಟೈಮ್ ಐಬ್ರೋ ಏನೋ ಮಾಡಿಸಿದ್ದೆ, ಅದೊಂದು ಮೆಮೊರಿಬಲ್ಲು. ಸೊ ಅದಾದಮೇಲೆ ನಾನು ಎಳ್ಳು ಬೀರಲೇ ಇಲ್ಲ, ಯಾಕಂದರೆ ದೊಡ್ಡವ್ರು ಆಗ್ತಾ ಆಗ್ತಾ ಒಂಥರ ಶೈ ಆಗುತ್ತೆ. ಹಾಗಾಗಿ ಬೇರೆಯವರೆಲ್ಲ ಹೋಗ್ತಾ ಇದ್ದರೆ ಒಂಥರ ಫೀಲ್ ಆಗ್ತಿತ್ತು ನನಗೆ. ಅಂದರೆ ಹೆಣ್ಮಕ್ಳು ರೆಡಿ ಆಗಿಬಿಟ್ಟು ಹೋಗ್ತಾರಲ್ಲ, ಆವಾಗಂತೂ ನೋಡೋಕೆ ಎರಡು ಕಣ್ಣು ಸಾಲದು. ಆ್ಯಂಡ್ ಹಂಗೆ ಎಲ್ಲೋ ಒಂದು ಕಡೆ ನನಗೆ ಗಿಲ್ಟ್ ಫೀಲ್ ಆಗ್ತಾಯಿತ್ತು, ಅಯ್ಯೋ ನಾನು ಬೀರ್ತಾ ಇಲ್ವಲ್ಲಪ್ಪ ಅನ್ ಅನ್ನೋ ರೀತಿ. ಸೊ ಅದಕ್ಕೆ ಹೇಳೋದು ಮನೇಲಿ ಹೆಣ್ಮಕ್ಳು ಇರಬೇಕು ಅಂತ ಹೇಳಿ. ನಮ್ಮ ಮನೇಲಿ ನಮ್ಮ ಸಿಹಿ ಇರೋದ್ರಿಂದ ಇವಾಗ ಸಿಹಿ ಜೊತೆ ಸೇರಿಕೊಂಡು ನಾನು ಬೀರ್ಬೋದು, ನನ್ನ ಕನಸನ್ನು ನನಸು ಮಾಡ್ಕೋಬೋದು ಅಂತ. ಸೊ ಹಾಗಾಗಿ ನಾನು ಕೂಡ ಅಂದರೆ ನನಗೇನು ಹೊಸ ಬಟ್ಟೆ ಏನೂ ತೊಗೊಂಡಿಲ್ಲ, ಯಾಕಂದರೆ ಸಿಹಿ ಹುಟ್ಟ ಮೇಲೆ ಬರೀ ಸಿಹಿಗೆ ತೊಗೊಳೋದಾಯಿತು. ಹಾಗಾಗಿ ನನಗೇನಂತ ನಾನು ಏನೂ ಪರ್ಚೇಸ್ ಮಾಡಿಲ್ಲ. ಒಂದು ಜ್ಯುವೆಲರಿ ಸೆಟ್ಟು ಮತ್ತು ಹೇರ್ದು ಆರ್ಟಿಫಿಷಿಯಲ್ ಫ್ಲವರ್ ಅಷ್ಟೇ ತೊಗೊಂಡಿದ್ದೀನಿ. ತೋರಿಸ್ತೀನಿ ಅದನ್ನು ಕೂಡ. ಅಂದರೆ ಮುಂಚೆನೇ ನನ್ನ ಹತ್ರ ಒಂದು ಜೊತೆ ಬಟ್ಟೆ ಇತ್ತು, ಅದಕ್ಕೆ ಸಿಹಿಗೆ ಮ್ಯಾಚ್ ಮಾಡಿದ್ದೀನಿ. ಎಲ್ಲನೂ ಕೂಡ ತೋರಿಸ್ತೀನಿ. ಕೊಬ್ಬರಿ ಎಲ್ಲ ಒಣಗಾಕಿದ್ದೀನಿ. ಆ್ಯಂಡ್ ಈ ಸಲ ನನಗೆ ಐಡಿಯಾಸ್ ಇಲ್ಲ ಹೇಗೆ ಮಾಡಬೇಕು ಏನು ಎತ್ತ ಅಂತ ಹೇಳಿ. ಸುಮ್ಮನೆ ಏನೋ ಏನೇನೋ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ, ಏನೇನೋ ರೆಡಿ ಮಾಡಿ ಕಟ್ ಮಾಡೆಲ್ಲ ಇಟ್ಟಿದ್ದೀನಿ, <laughs> ತೋರಿಸ್ತೀನಿ. ನನ್ನ ಮಗಳು ಇವಾಗಂತೂ ಕಿರ್ಚ್ಕೋತಾಳೆ ಗೈಸ್. ಮುಂಚೆ ಎಲ್ಲ ಅವಳ ಸೌಂಡೇ ಬರ್ತಿರ್ಲಿಲ್ಲ, ಒಂಥರ ಡೀಸೆಂಟು ಸೈಲೆಂಟ್ ಅನ್ನಂಗಿದ್ಲು. ಇವಾಗಂತೂ ಫುಲ್ಲು ವೈಲೆಂಟು. ಕಿರ್ಚ್ಕೊಂಡ್ರೆ ಎರಡು ಮೂರು ಮನೆ ಕೇಳಿಸ್ಬೇಕು, ಆ ರೀತಿ ಕಿರ್ಚ್ಕೋತಾಳೆ. ಆ್ಯಂಡ್ ಇತ್ತೀಚೆಗೆ ನಂದು ವ್ಯೂಸ್ ಕೂಡ ಹೋಗ್ಬಿಟ್ಟಿದೆ, ಯಾಕೋ ವ್ಯೂಸೇ ಬರ್ತಾಯಿಲ್ಲ, ಅಂದರೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಮಾಡ್ತಿಲ್ಲ ಅಂತ ಹೇಳಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಿದ್ದೀರಾ, ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವೇ ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಸುಳೆಲ್ಲ ಕಿತ್ತಿ ಹಣ್ಣು ತೋಳೆ ಗೈಸ್. ನಾನು ಇವಾಗ ಏನೇನು ಪ್ರಿಪ್ರೇಷನ್ ಮಾಡಿದ್ದೀನಿ ಅದನ್ನು ತೋರಿಸೋದಕ್ಕೂ ಮುಂಚೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಅದಾದಮೇಲೆ ನಾನು ಏನೇನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಯಾವುದ್ಯಾವುದನ್ನು ಕಂಪ್ಲೀಟ್ ಮಾಡಿದ್ದೀನಿ, ಇನ್ನೂ ಯಾವುದ್ಯಾವುದು ಇನ್ಕಂಪ್ಲೀಟ್ ಇದೆ ಎಲ್ಲನೂ ಕೂಡ ಹೇಳ್ತೀನಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಎಲ್ಲರೂ ಹೇಳಿ ಬೀರ್ತಾರಲ್ಲ ಆ ರೀತಿ ಬೇ ಬೀರೋದು ಬೇಡ ನಾನು, ಅಂದರೆ ಪ್ಯಾಕೆಟಲ್ಲಿ ಹಾಕ್ಬಿಟ್ಟು ಕೊಡ್ತಾರಲ್ಲ ಆ ರೀತಿ ಎಲ್ಲ ಏನು ಓಲ್ಡ್ ಫ್ಯಾಷನು ಅಂತ ಹೇಳಿ ನಾನು ಒಂದು ಗಿಫ್ಟ್ ಬಾಕ್ಸ್ ಥರ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ. ಮಾತ್ರ ತುಂಬ ರಿಸ್ಕ್ ಆಯಿತು ನನಗೆ ಅದನ್ನು ಮಾಡೋದಕ್ಕೆ. ಆ್ಯಂಡ್ ಎತ್ತಿನ ಗಾಡಿನೂ ಕೂಡ ಮಾಡಿದ್ದೀನಿ. ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಯಾಕಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಅದನ್ನು ನೋಡಿ ಅನ್ನಿಸ್ತು ನನ್ನಲ್ಲೂ ಕಲೆ ಇದೆ ಅಂತ ಹೇಳಿ. ಯಾಕಂದರೆ ಎತ್ತನ್ನ ಎಷ್ಟು ಫಾಸ್ಟಾಗಿ ಬಿಟ್ಟೆ ಅಂತ ಹೇಳಿದ್ರೆ ತುಂಬ ಬೇಗನೆ ಡ್ರಾ ಮಾಡಿದ್ದೀನಿ. ಅದನ್ನು ತೋರಿಸ್ತೀನಿ ಹೇಗಿದೆ ಏನು ಎತ್ತ ಅಂತ ಎಲ್ಲ ಹೇಳಿ. ಸೊ ಹೇಗಿದೆ ಅಂತ ಹೇಳಿ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಸೊ ಬನ್ನಿ ಇವಾಗ ಆ್ಯಂಡ್ ಇದನ್ನು ತೋರಿಸೋದಕ್ಕೂ ಮುಂಚೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ, ಅದನ್ನು ನೋಡಿ. ಅದಾದಮೇಲೆ ನಾನು ಇವಾಗ ಏನೇನು ಮಾಡಿದ್ದೀನಿ, ಯಾವ್ದ್ಯಾವ್ದು ಕಂಪ್ಲೀಟ್ ಆಗಿದೆ, ಇನ್ನು ಯಾವ್ದ್ಯಾವ್ದು ಮಾಡಬೇಕು ಅಂತ ಹೇಳಿ ಹೇಳ್ತೀನಿ.
ನಾನು ಸಂಕ್ರಾಂತಿ ಹಬ್ಬಕ್ಕೆ ಎತ್ತಿನ ಗಾಡಿ ಮಾಡೋದಕ್ಕೆ ಫಸ್ಟು ಎತ್ತನ್ನು ಡ್ರಾ ಮಾಡ್ಕೋತಾ ಇದ್ದೆ. ಏನು ಅಂತ ಹೇಳಿದ್ರೆ, ನಾನು ಮುಂಚೆ ಸ್ಕೂಲು ಕಾಲೇಜಲ್ಲಷ್ಟೇ ನಾನು ಡ್ರಾಯಿಂಗೆಲ್ಲ ಮಾಡ್ತಿದ್ದಿದ್ದು. ಇವಾಗ ಅಷ್ಟು ಐಡಿಯಾಸ್ ಇಲ್ಲ ನಂಗೆ ಅದ್ರ ಬಗ್ಗೆ. ಆ್ಯಂಡ್ ನನಗೆ ನಾವೇನೇ ಬರಲ್ಲ ನನಗೆ ಬರಲ್ಲ ನನಗೆ ಅಂತ ಹೇಳಿ ನಾನು ಅಷ್ಟು ಯಾವುದಕ್ಕೂ ಹೋಗ್ತಾ ಇರಲಿಲ್ಲ, ಸ್ಪೋರ್ಟ್ಸ್ ಒಂದು ಬಿಟ್ಟು. ಬಟ್ ಇವಾಗ ಸಿಹಿ ಹುಟ್ಟು ಹುಟ್ಟಿದ ಮೇಲೆ ಹೇಗಾಗಿದೆ ಅಂತ ಹೇಳಿದ್ರೆ, ಅವಳಿಗೋಸ್ಕರ ನಾನು ಡ್ರಾಯಿಂಗ್ ಕೂಡ ಮಾಡ್ತಾಯಿದ್ದೀನಿ, ಕ್ರಾಫ್ಟ್ ಎಲ್ಲ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಡ್ರಾ ಮಾಡ್ತಾ ಮಾಡ್ತಾ ಸಿಹಿನೂ ಹಂಗೆ ಹ್ಯಾಂಡಲ್ ಮಾಡ್ತಾಯಿದ್ದೆ, because ಯಾರೂ ಇಲ್ಲದೆ ಇರೋ ಕಾರಣ, ಅಂದರೆ ಅಮ್ಮ ಎಲ್ಲೋ ಹೋಗಿದ್ದರು, ಹಾಗಾಗಿ ನಾನೇ ಅವಳನ್ನು ನೋಡಿಕೊಂಡು ಡ್ರಾನು ಕೂಡ ಮಾಡ್ತಿದ್ದೆ. ಆಲ್ರೆಡಿ ಮೇಲೆ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ಕೆಳಗಡೆ ನಾನು ಕಾಪಿ ಮಾಡ್ತಾಯಿದ್ದೆ. ಏನು ಅಂತ ಹೇಳಿದರೆ, ಇವಾಗ ಫುಲ್ಲು ಕಂಪ್ಲೀಟ್ ಆಗಿದೆ ನೋಡಿ. ಈ ರೀತಿ ನಾನು ಡ್ರಾಯಿಂಗ್ ಮಾಡಿದ್ದೀನಿ. ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು, ಯಾಕಂದರೆ ಇಷ್ಟು ಚೆನ್ನಾಗಿ ಬಿಡಿಸಿದ್ದೀನಲ್ಲ, ಇಷ್ಟು ಚೆನ್ನಾಗಿ ಬರುತ್ತಾ ನನಗೆ ಅಂತ ಹೇಳಿ ನನಗೆ ನನ್ನ ಕಣ್ಣೇ ನಂಗೆ ನಂಬೋಕ್ಕಾಗದೇ ಇರೋ ಥರ ಅನಿಸ್ತಾಯಿತ್ತು. ಯಾಕಂದರೆ ಅಂದರೆ ನಾವು ಬರಲ್ಲ ಬರಲ್ಲ ಅಂತ ಅಂದ್ಕೊಂಡು ಅಂದ್ಕೊಂಡು ನಮಗೆ ಬರೋದೇ ಇಲ್ಲ ಅದು. ಸೊ ಆ ಥರ ಮೈಂಡ್ಸೆಟ್ಟಲ್ಲಿ ಕೂತ್ಕೊಬಿಟ್ಟಿತ್ತು ನನಗೆ. ಹಾಗಾಗಿ
ಗೈಸ್, ನಮ್ಮ ಮನೆ ಒಂದು ಪಾಟಲ್ಲಿ ಎಷ್ಟು ಚೆನ್ನಾಗಿರೋ ಹೂ ಬಿಟ್ಟಿದೆ ತೋರಿಸ್ತೀನಿ ರೀ. ಆದರೆ ಈ ಗಿಡನ ನಾವು ಹೆಂಗೆ ಹಾಕಿದ್ವಿ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಇದು ಗಿಡ ಅದೇ ಬೊಕ್ಕೆಗೆ ಹೂ ಬರುತ್ತಲ್ಲ, ಅದು ಕಡ್ಡಿ ಎಸ್ತಿರ್ತಾರಲ್ಲ, ಕಡ್ಡಿನ ನಮ್ಮಮ್ಮ ನೆಟ್ಟಿರೋದಂತೆ. ಇದು ಇಷ್ಟೇ ನೆಟ್ಟಿದ್ದು, ಅದು ಇಲ್ಲಿಂದ ಮೊಳಕೆ ಒಡೆದು ಇದು ಬಂದಿರೋದು.
ನಮ್ಮಮ್ಮನ ಕೈ ತುಂಬ ಒಳ್ಳೆ ಕೈ, ಏನು ಹಾಕಿದ್ರು ಬರುತ್ತೆ ನಮ್ಮಮ್ಮನ ಕೈ.
ಸೊ ಹಿಂಗೆ ಬಂದು ಅದು ಇಷ್ಟು ಚೆನ್ನಾಗಿರೋ ಫ್ಲವರ್ ಬಿಟ್ಟಿದೆ.
ಹ್ಞೂ, ಹಾಕು ಹಾಕು.
ಲೈಟ್ ಬೆಳಕಿಗೆ ಕಲರ್ ಸ್ವಲ್ಪ ಡಾರ್ಕ್ ಕಾಣಿಸ್ತೈತೆ, ಆದರೆ ಸೇಮು ಬೊಕ್ಕೆ ಅದು ಫ್ಲವರ್ ಬರುತ್ತಲ್ಲ, ಸೇಮ್ ಅದೇ ಫ್ಲವರ್ ಇದು. ಡಿಫ್ರೆಂಟ್ ಒಂಥರ ಕಲರೇ ಇದು ಚೇಂಜು, ತುಂಬಾ ಚೆನ್ನಾಗಿದೆ. ನಿನ್ನೆ ಎಲ್ಲ ಮೊಗ್ಗಿತ್ತು, ಇವತ್ತು ಆಲ್ರೆಡಿ ಅಳ್ಬಿಟ್ಟೈತೆ ಹಂಗೆ. ಅಯ್ಯೋ, ಅಳ್ಬಿಟ್ರೆ ಕಿತ್ತಾಕ್ತಾಳೆ ಕಣಮ್ಮ, ಕಿತ್ತಾಕ್ತಾಳೆ ಅವಳು, ಕಿತ್ತಾಕ್ಬಿಡ್ತಾಳೆ ಹಂಗೆ. ಅಳ್ಳೈತೆ ಚೆನ್ನಾಗಿ. ನಾವು ಈಚೆ ಮಾಡಿದ್ರೆ ಕಿತ್ಕೊಂಡೈತಾರೆ ಅಂದ್ಬಿಟ್ಟು ಒಳಗಿಟ್ಟಿದ್ದೀವಿ. ಮೊದಲನೇ ಹೂವಿದು ಬರೀ ಇಷ್ಟೇ ಇಷ್ಟಕ್ಕೆ ಬಿಟ್ಟಿರೋದಲ್ವ, ಹಾಗಾಗಿ ನಾನೇ ಒಳಗಿಡಿಸ್ದೆ ನಮ್ಮ ಅಮ್ಮನಿಗೆ ಹೇಳ್ಬಿಟ್ಟು. ಯಾಕಂದರೆ ನಮ್ಮ ಮನೆ ಹತ್ರ ಗೇಟ್ ಏನೂ ಇಲ್ಲ, ಸಲೀಸಾಗಿ ಕಿತ್ಕೊಂಡು ಹೋಗ್ಬೋದು ಅದಕ್ಕೆ. ಆ್ಯಂಡ್ ನಾನು ಎತ್ತಿನ ಗಾಡಿ ಮಾಡೋದಕ್ಕೆ ಈ ಥರ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಎರಡು ಚಕ್ರ ಕಟ್ ಮಾಡಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಮತ್ತೆ ಕಟ್ ಮಾಡ್ಕೋಬೇಕು, ಬ್ಲೇಡೆಲ್ಲ ಮಾಡ್ಕೋಬೇಕು, ಇಲ್ಲಾಂದರೆ ಆಗಲ್ಲ. ಯಾಕಂದರೆ ಇದು ಈ ಥರ ಐತಲ್ವ, ಹಾಗಾಗಿ. ಆಮೇಲೆ ಇದೆಲ್ಲ ಪಾರ್ಟ್ಸ್ ಎಲ್ಲ ಅಂಟಿಸ್ಬೇಕು, ಇಲ್ಲೆಲ್ಲ ಕಟ್ ಮಾಡ್ಕೊಂಡು ಇನ್ನೂ ಪಾರ್ಟ್ಸ್ ಬೇಕು. ಈ ಥರ ಟ್ವೆಲ್ ಪೀಸಸ್ ಏನೋ ಬೇಕು. ಇದೂ ಚಕ್ರ, ಇದು ಇದನ್ನು ಕಟ್ ರೌಂಡ್ ಮಾಡಿಕೊಂಡು ಇದಿಷ್ಟು ಚಕ್ರ, ಇದಿಷ್ಟು ಚಕ್ರ ಇದು. ಆಮೇಲೆ ಇದು ಎತ್ತಿನ ಗಾಡಿಗೆ ಇದು ಪಾರ್ಟ್ಸ್ ಥರ. ಸೊ ಇದನ್ನೆಲ್ಲ ಫಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇದು ಗಾಡಿಗೆ ಇನ್ನೊಂದಷ್ಟು ಮಾಡ್ಕೋಬೇಕು, ಇಲ್ಲಿ ರಟ್ಟಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದಲ್ದೇ ಹಸುನು ಸಾರಿ ಎತ್ತು ಎತ್ತುನ ನಾನು ಈ ರೀತಿ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಬತ್ತಾವಳೆ. ಮುಂಚೆ ಎಲ್ಲ ಡ್ರಾಯಿಂಗ್ ಮಾಡ್ತಿದ್ದೆ, ಇವಾಗ ಅಷ್ಟು ನನಗೆ ಅಭ್ಯಾಸ ಇಲ್ಲ. ಹ್ಞೂ ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ. ಇವಾಗ ನಂಗೆ ಅಷ್ಟು ಅಭ್ಯಾಸ ಇಲ್ಲ. ಬಟ್ ಆದ್ರೂ ಒಂದು ಫೋಟೋ ಸ್ಕ್ರೀನ್ಶಾಟ್ ಮಾಡಿಟ್ಟೆ ಇಟ್ಟಿದ್ದೆ, ಅದನ್ನು ನೋಡ್ಕೊಂಡು ಬಿಟ್ಕೊಂಡಿದ್ದೀನಿ. ಸೊ ಎರಡಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ, ಬಾಲ ಮತ್ತು ಕೆಲವೊಂದೊಂದು. ಸೊ ಪರವಾಗಿಲ್ಲ, ಆಫ್ಟರ್ ಲಾಂಗ್ ಟೈಮ್ ಅಲ್ವಾ, ಹಾಗಾಗಿ ಬಿಟ್ಟಿದ್ದೀನಿ ಈ ರೀತಿ ಎಲ್ಲ. ಸೊ ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿ ಪೇಂಟ್ ಮಾಡಬೇಕು. ಇದಕ್ಕೆಲ್ಲ ಪೇಂಟ್ ಮಾಡಿ ಮತ್ತು ಇದಕ್ಕೂ ಪೇಂಟ್ ಮಾಡಿ ಆಮೇಲೆ ತೋರಿಸ್ತೀನಿ ನಾನು ಕಂಪ್ಲೀಟ್ ಎಲ್ಲ ಆದಮೇಲೆ. ಆ್ಯಂಡ್ ಎರಡು ಪಾರ್ಸಲ್ ಬಂದಿತ್ತು, ರಿಸೀವ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಜಸ್ಟ್ ಒನ್ ಫಿಫ್ಟಿ ರುಪೀಸ್ಗೆ ಎರಡು ಪೀಸಸ್ ಕೊಟ್ಟಿದ್ದಾರೆ. ನಾನು ಓಪನ್ ಮಾಡಿ ತೋರ್ಸೋದಕ್ಕಾಗಲ್ಲ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇದು ಫೈವ್ ಪೀಸಸ್ ಫ್ಲವರ್ ಬಂದಿದೆ. ಸೇಮ್ ಇದು ಕೂಡ ಅಷ್ಟೇ ಕಲರ್ಸ್ ಕಲರ್ ಇದು. ಇದು ಇವಾಗ ಇವೆಲ್ಲ ಯೂಸ್ ಆಗುತ್ತೆ ನನಗೆ, ಸಿಹಿ ಇದಳಲ್ಲ, ಹಾಗಾಗಿ ತೊಗೊಂಡ್ರೆ ನನಗೇನು ಲಾಸ್ ಆಗೋದಿಲ್ಲ, ಯೂಸ್ ಆಗುತ್ತೆ ಅಂತ ಹೇಳಿ. ಅಂದರೆ ಬೇಕಾಗುತ್ತೆ ಇದೆಲ್ಲ, ನಾವು ಫಂಕ್ಷನ್ಗೆ ಹಾಕೋಬೋದು, ಅವರು ಸ್ಕೂಲ್ಗಳಿಗೆಲ್ಲ ಮುಂದಕ್ಕೆ ಹಾಕೋಬೋದು, ಚೆನ್ನಾಗಿರುತ್ತೆ. ಎಗೈನ್ ನಾನು ಸಂಕ್ರಾಂತಿ ಹಬ್ಬಕ್ಕೆ ಇನ್ನೊಂದು ತರಿಸಿದ್ದೀನಿ. ಇದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ದಿವಸದಿಂದ ತರಿಸ್ಬೇಕು ಅಂತ ಆಸೆ ಇತ್ತು. ಸೊ ನನ್ನಂಥ ಅವ್ರಿಗೆ ಇಷ್ಟ ಇರುತ್ತಿದ್ದು, ಅಂದರೆ ನಮ್ಮ ಸಿಹಿಗೆ ಹೇರ್ ಇಲ್ಲ ಅಲ್ವಾ, ಹಾಗಾಗಿ ಇದನ್ನು ಸಂಕ್ರಾಂತಿ ಹಬ್ಬಕ್ಕೆ ಹಾಕೋಣ ಅಂತೇಳಿ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ರಿಯಲ್ ಹೇರ್ನೇ ಈ ರೀತಿ ಅವ್ರು ಫಿಕ್ಸ್ ಮಾಡಿರೋದು, ತುಂಬ ಟೈಟಾಗಿ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಹಾಕಿ ಒಂದು ಫೋಟೋ ಕೂಡ ತೆಗ್ದಿದ್ದೀನಿ, ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೀನಲ್ಲ ನೋಡಿ. ನೋಡಿ ಈ ರೀತಿ ತುಂಬಾ ಚೆನ್ನಾಗಿದೆ. ಇದ್ರದ್ದು ಏನಾದರೂ ಲಿಂಕ್ ಬೇಕು ಅಂದರೆ ಕೇಳಿ ಕೊಡ್ತೀನಿ. ಆ್ಯಂಡ್ ಎಗೈನ್ ಇದ್ರದ್ದು ಲಿಂಕ್ ಬೇಕು ಅಂದರೆ ಕೇಳಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನಾನು ಆಲ್ರೆಡಿ ಸಿಹಿಗೆ ಹಾಕಿದ್ದೆ, ಸಿಹಿಗೆ ಹಾಕಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೂ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿಲ್ಲ, ಇದರಲ್ಲಿ ಅಪ್ಲೋಡ್ ಮಾಡೋಷ್ಟರಲ್ಲಿ ಇನ್ಸ್ಟಾದಲ್ಲಿ ಅಪ್ಲೋಡ್ ಆಗಿರುತ್ತೆ.
ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೋತಾ ಇದ್ದೀನಿ, ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ ವಿಡಿಯೋ, ಇದು ಕಂಟಿನ್ಯೂಷನ್ ವ್ಲಾಗೇ ಎಲ್ಲನೂ ಕೂಡ. ಸೊ ನಾನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಚಕ್ರ ಮತ್ತು ಎತ್ತಿನ ಗಾಡಿಗೆ ಅದು ಕಂಬ ಥರದ್ದೆಲ್ಲ, ಅದನ್ನು ಫಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ ಆಲ್ರೆಡಿ ನಾನು. ಇವಾಗ ಮತ್ತೆ ನಾನು ಫೆವಿಕಲ್ನ ಹಾಕಿ ಇನ್ನೊಂದು ಕಡ್ಡಿ ಥರ ಬರುತ್ತೆ, ಅದು ಆಲ್ರೆಡಿ ಮೇಲ್ಗಡೆ ಮಾಡಿದ್ದೀನಲ್ಲ ಆ ರೀತಿ ಅಲ್ಲೂ ಕೂಡ ಫಿಕ್ಸ್ ಮಾಡ್ಕೋಬೇಕು. ತುಂಬಾ ಈಸಿ ಹೇಳಬೇಕಂತಂದರೆ ಒಂದು ಕಡೆಯಲ್ಲಿ ಕಾನ್ಸಂಟ್ರೇಷನ್ ಇಟ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿ ಬಂದೇ ಬರುತ್ತೆ. ನಾನೇನು ಮಾಡಿದ್ದೀನಿ ಅಂದರೆ ಸ್ವಲ್ಪ ದೊಡ್ಡದು ಇರಲಿ ಅಂತೇಳಿ ಸ್ವಲ್ಪ ದೊಡ್ಡದು ಮಾಡ್ತಾಯಿದ್ದೀನಿ. ಯಾಕಂದರೆ ನೆಕ್ಸ್ಟು ನಮ್ಮ ಅಕ್ಕನೂ ಕೂಡ ಫೋಟೋಶೂಟ್ ಮಾಡ್ತಾಳಲ್ಲ ರೈತ ಥೀಮಲ್ಲಿ, ಅದಕ್ಕೆ ಯೂಸ್ ಆಗುತ್ತೆ ಅವಳಿಗೂ, ಸ್ವಲ್ಪ ಚೆನ್ನಾಗೇ ಮಾಡೋಣ ಅಂತ ಹೇಳಿ ನಾನು ಎಲ್ಲ ರೆಡ್ ಪೀಸನ್ನು ಡಬಲ್ ಡಬಲ್ ಹಾಕಿ ಮಾಡಿರೋದು. ಏನಲ್ಲಿ ನಿಮಗೊಂದು ರೆಡ್ ಪೀಸ್ ಕಾಣಿಸ್ತಿದೆ ಅಲ್ವಾ, ಅದು ಒಂದಲ್ಲ ಎರಡು ಸೇರಿಸಿ ನಾನು ಮಾಡ್ತಾಯಿರೋದು. ಯಾಕಂದರೆ ಇದು ಇವತ್ತೊಂದು ಒಂದು ದಿನ ಫೋಟೋಶೂಟುಗೆ ಅನ್ನೋ ಥರ ಥಾಟಲ್ಲಿ ಇಟ್ಕೊಂಡು ಮಾಡೋದು ಬೇಡ, ಚೆನ್ನಾಗಿರಲಿ, ಸ್ವಲ್ಪ ಸ್ಟಿಕ್ಕಾಗಿರಲಿ ಅಂತ ಹೇಳಿ ನಾನು ಎರಡೆರಡು ಬೆಂಡ ಅಂದ ಸಾರಿ ರೆಟ್ಟಾಕಿ ಮಾಡಿರೋದು. ಹೆಂಗಿದ್ರು ನಮ್ಮ ಅಕ್ಕನಿಗೂ ತೊಗೊಂಡೋಗ್ಬೇಕಲ್ವ ಬೆಂಗಳೂರುವರೆಗೂ, ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳಿ ಆ ಥರ ಥಾಟಲ್ಲಿ ಮಾಡಿದ್ದೀನಿ. ನನಗೆ ರೈತ ಥೀಮ್ದು ಫೋಟೋಶೂಟು ಮಾಡಬೇಕಾ ಮಾಡಬಾರ್ದಾ ಅನ್ನೋ ಕನ್ಫ್ಯೂಷನ್ ಇದೆ, ಗೊತ್ತಿಲ್ಲ ನನಗೆ. ಅಂದರೆ ಗರ್ಲ್ ಬೇಬಿ ಅಲ್ವಾ, ಮಾಡ್ಬೋದಾ ಅಥವಾ ಮಾಡೋ ಹಾಗಿಲ್ವಾ ಅಂತ. ಮಕ್ಕಳಲ್ಲಿ ಗಂಡು ಹೆಣ್ಣು ಅಂತೆಲ್ಲ ನೋಡಬಾರ್ದು, ಯಾಕಂದರೆ ಮಕ್ಕಳಲ್ವ ಅವರು, ನಾರ್ಮಲಾಗೇ ಇರ್ತಾರೆ. ಏನು ಹೆಣ್ಣು ಗಂಡು ಮಕ್ಳಿಗೂ ಹೆಣ್ಣು ಪಾಪು ಬಟ್ಟೆ ಹಾಕಿ ತೆಗ್ಸ್ತಾರೆ, ಹೆಣ್ಣು ಪಾಪುಗೂ ಗಂಡು ಥರ ರೆಡಿ ಮಾಡ್ತಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ನನಗೇನಾರ ಮಾಡಬೇಕು ಅನ್ಸಿದ್ರೆ ಮಾಡ್ತೀನಿ. ಇವಾಗ ಇದೆಲ್ಲ ಫುಲ್ಲು ಕ್ಲೀನಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಾವು ಇದು ಎತ್ತನ್ನು ಅಂಟಿಸ್ಬೇಕು. ಅದೇನೋ ನಗ ಅಂತಾರಲ್ಲ, ಅದನ್ನು ಮಾಡಿ ಆಮೇಲೆ ಎತ್ತನ್ನು ಅಂಟಿಸ್ಬೇಕು. ನನಗೆ ಗೊತ್ತಿಲ್ಲ ಅದು ಹೆಸರು, ನಮ್ಮ ತನ್ವಿ ಹೇಳಿದ್ದು, ಸಾರಿ ವಿನು ಹೇಳಿದ್ದು. ಅಂದರೆ ನಮ್ಮ ಅಣ್ಣನ ಮಗ, ನಾನು ಹಿಂದೆ ವ್ಲಾಗ್ಗಳೆಲ್ಲ ತೋರಿಸ್ತಿದ್ದೆ ಅವನ್ನ. ಸೊ ಅವನೇ ಹೇಳಿದ್ದು. ಅವನು ನನಗೆ ಇದಕ್ಕೆ ಹೆಲ್ಪ್ ಮಾಡ್ದ. ಅಂದರೆ ಹೆಲ್ಪ್ ಅಂತಂದರೆ ಏನಾದರೂ ತಂದ್ಕೊಡೋದು ಆ ಥರ ಮಾಡ್ತಿದ್ದ. ಯಾಕಂದರೆ ಅವ್ನು ಇನ್ನೂ ಚಿಕ್ಕವನು, ಪೇಂಟ್ ಎಲ್ಲ ತಂದ್ಕೊಟ್ಟ, ಆ ಥರ ಮಾಡ್ತಿದ್ದ. ಮತ್ತು ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಹೇಳ್ತಿದ್ದ ಅಷ್ಟೇ. ಮತ್ತು ವೀಡಿಯೋಸ್ಗಳು ಮಾಡಿಕೊಟ್ಟಿದ್ದ. ಹಿಂದಿನ ಕ್ಲಿಪ್ಪಿಂಗು ಅವನೇ ಮಾಡಿಕೊಟ್ಟಿರೋದು. ಅದು ಬಿಟ್ಟರೆ ನಾನು ಇದನ್ನು ಸಿಂಗಲಾಗೇ ಮಾಡಿರೋದು, ಯಾರೂ ಹೆಲ್ಪೇ ಇಲ್ಲ. ಅಂದರೆ ಡ್ರಾ ಮಾಡೋದಾಗಿರ್ಬೋದು, ಕಟ್ಟಿಂಗ್ ಆಗಿರ್ಬೋದು, ಎಲ್ಲ ನಾನೇ ಓನಾಗಿ ಮಾಡಿರೋದು. ಪೇಂಟ್ ಹಚ್ಚಬೇಕಾದ್ರೆ ಮಾತ್ರ ನಮ್ಮ ತನ್ವಿ ಏನೋ ಹೆಲ್ಪ್ ಮಾಡ್ದ ಅಷ್ಟೇ, ಇನ್ನೆಲ್ಲ ನಾರ್ಮಲ್ ನಾನೇ ಮಾಡಿದ್ದು. ಸ್ವಲ್ಪ ರಿಸ್ಕ್ ಆಯಿತು ನನಗಿದು. ಒಂದು ತ್ರೀ ತ್ರೀ ಡೇಸ್ ಹಿಡೀತು. ಅಂದರೆ ಕಂಪ್ಲೀಟಾಗಿ ಕುತ್ಕೊಂಡು ಮಾಡ್ತೀವಿ ಅಂದರೆ ಆರಾಮ್ಸು ಒಂದು ಫೋರ್ ಫೈವ್ ಅವರ್ಸ್ ಸಾಕು ಅಷ್ಟೇ. ಅಂದರೆ ನಮಗೆ ಬರಲ್ವಲ್ಲ ಹಾಗಾಗಿ. ಬಟ್ ಸಿಹಿನೂ ನೋಡಿಕೊಂಡು ಬೇರೆ ಕೊಬ್ಬರಿ ಬೆಲ್ಲ ಎಲ್ಲ ಒಣೆ ಹಾಕ್ಕೊಂಡು ಎಲ್ಲ ಮಾಡಿ ಟೈಮ್ ಇದ್ದಾಗ ಮಾಡ್ತೀವಲ್ವ, ಹಾಗಾಗಿ ನನಗೆ ತ್ರೀ ತ್ರೀ ಆ್ಯಂಡ್ ಹಾಫ್ ಡೇನೋ ಏನೋ ಆಯಿತು. ಸೊ ಓಕೆ, ಏನಿಲ್ಲ, ಫ್ರೀ ಇದ್ದಾಗ ಮಾಡಿಕೊಂಡೆ ನಾನು. ಅದೇ ನಾನು ನಗ ಅಂತ ಹೇಳಿದ್ನಲ್ಲ, ಅದನ್ನು ಇವಾಗ ನಮ್ಮ ವಿನು ಇಟ್ಟು ತೋರಿಸ್ತಾನೆ ನೋಡಿ. ಅದಕ್ಕೆಲ್ಲ ಕಟ್ ಮಾಡಿದ್ದೀನಿ. ಇವಾಗಲೇ ಹಾಕಿದ್ರೆ ಅದು ಡ್ರೈ ಆಗಿಲ್ಲ ಅಲ್ವಾ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಡ್ರೈ ಆಗಲಿ ಅಂತ ಬಿಟ್ಟೆ. ಸೊ ಇದು ಎರಡು ಚಕ್ರ ಮತ್ತು ಇನ್ನೆರಡೂ ಚಕ್ರ ಥರ ಮಾಡಿದ್ದೀವಿ. ಅದಕ್ಕೆ ಅದನ್ನು ನಾವು ತೂತು ಮಾಡಿ ಅದೇನು ಕಡ್ಡಿ ಏನಾದರೂ ಹಾಕಬೇಕು. ಅಯ್ಯೋ ಏನು ಮಾಡೋದು ಗೊತ್ತಿಲ್ಲ. ಕಡ್ಡಿ ಅಂದರೆ ಇದು ಕುಲ್ಫಿ ಐಸ್ ಕ್ರೀಮ್ ಬರುತ್ತಲ್ಲ, ಅದ್ರಲ್ಲಿ ಕಡ್ಡಿ ಬರುತ್ತಲ್ಲ, ಅದನ್ನು ತರೋಣ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಮ್ಮ ವಿನು ಇದ್ದಾನಲ್ಲ, ಅವ್ನು ಹೇಳ್ತಾ ಇದ್ದಾನೆ, ಅಕ್ಕ ಇಲ್ಲೇ ಸೀಬೆ ಮರ ಐತಲ್ಲ ಅದರದ್ದೇ ಕಟ್ ಮಾಡ್ಕೊ ಸಾಕು, ಅದೂ ಗಟ್ಟಿ ಇರುತ್ತೆ ಅಂತ ಹೇಳಿ. ನೋಡಬೇಕು ಹೇಗಾಗುತ್ತೆ ಅಂತ. ಸೊ ಅದೆಲ್ಲ ಡ್ರೈ ಆಗೋಷ್ಟರಲ್ಲಿ ನಂದೊಂದು ಪಾರ್ಸಲ್ ಇತ್ತು, ಅದು ಬಂತು. ಅವರು ಎಲ್ಲೋ ಹಾಕ್ಬಿಟ್ಟಿದ್ದೀನಿ ಮೇಡಮ್, ತಂದಿಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಫೈನಲ್ ಫೈನಲ್ ಟೈಮಲ್ಲಿ ಸಿಹಿದದು ಔಟ್ಫಿಟ್ಟು, ಸಂಕ್ರಾಂತಿ ಔಟ್ಫಿಟ್ ಅದು ತುಂಬಾ ಚೆನ್ನಾಗಿದೆ. ನಾನು ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಿದ್ದೆ, ಹೇಗೆ ಬರುತ್ತೋ ಏನೋ, ಇಲ್ಲ ಅಂತಂದರೆ ಹೋಗಿ ಔಟ್ಸೈಡ್ ತರಬೇಕಲ್ಲ ಅಂತ ಹೇಳಿ. ಆಮೇಲೆ ಅದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ.
ಗೈಸ್, ಈ ಸಲ ನಾನು ಎಳ್ಳು ಬೆಲ್ಲ ಎಲ್ಲ ಮನೇಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಅಂಗಡೀಲಿ ತರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಂಗಡೀಲಿ ತಂದರೆ ತುಂಬ ಅಂದರೆ ಬರೀ ಸಕ್ಕರೆ ಹಚ್ಚು ಪೆಪರಿಮೆಂಟ್ ಅದೇ ಕೊಡ್ತಾರೆ. ಹಾಗಾಗಿ ಮನೆಯಲ್ಲೇ ರೆಡಿ ಮಾಡ್ಕೋತಾ ಇದ್ದೀನಿ ನಾನು.
ತೋರಿಸ್ತೀನಿ. ನನ್ನ ಮಗಳು ನಿಂತ್ಕೊಂಡು ಏನೂ ಮಾಡೋದಕ್ಕಾಗಲ್ಲ. ಕೊಬ್ಬರಿ ಎಲ್ಲ ಫುಲ್ಲು ಕ್ಲೀನಾಗಿ ಡ್ರೈ ಆಗಿದೆ. ಸಣ್ಣದಾಗಿ ಕಟ್ ಮಾಡಿ ಎಲ್ಲ ಫುಲ್ ಕಂಪ್ಲೀಟು ಒಣ ಒಣಗಿದೆ ಇದು. ಬೆಲ್ಲ ಮಾತ್ರ ಇನ್ನೊಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಬೇಕು. ನಮ್ಮ ದೊಡ್ಡಮ್ಮ ಹೇಳಿದ್ರು ಬಿಸಿಲಲ್ಲಿ ಚೆನ್ನಾಗಿ ಒಣಸು, ಅವಾಗ ಹಿಂಗೆ ಮುರಿಬೋದು ಅಂತ ಹೇಳಿ. ಇದೊಂದು ಪೆಂಡಿಂಗಲ್ಲಿದೆ, ಮಾಡ್ಕೋತೀನಿ. ಯಾಕಂದರೆ ನಾಳೆನೇ ಹಬ್ಬ ಇರೋದ್ರಿಂದ ಎಲ್ಲ ಬೇಗ ಬೇಗ ಮುಗಿಸ್ಬೇಕು. ಆ್ಯಂಡ್ ನಾನು ಇದೇ ಬಾಕ್ಸ್ ಮಾಡಿರೋದು. ಸೊ ಬಟ್ ಇವಾಗ ಈ ಥರ ಕಾಣಿಸ್ತಾ ಇದೆ. ಫುಲ್ಲು ಫಿಲ್ ಮಾಡಿ ನಾವು ಅದನ್ನು ಕ್ಲೋಸ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ.
ಈ ರೀತಿ ಕ್ಲೋಸ್ ಮಾಡಬೇಕು. ಆಮೇಲೆಲ್ಲ ತೋರಿಸ್ತೀನಿ. ಆ್ಯಂಡ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ಎಲ್ಲ. ಮತ್ತು ಈ ರೀತಿ ನಾನು ಅಂಟಿಸಿ ಇಟ್ಕೊಂಡಿದ್ದೀನಿ ಇದನ್ನು.
ಆ್ಯಂಡ್ ನಾನು ಏನೇನು ಬೇಕು ಎಳ್ಬಿರೋದಕ್ಕೆ ಅಂತ ಹೇಳಿ ಒಂದಷ್ಟು ಲೀಸ್ಟ್ ಮಾಡಿನೂ ಕೂಡ ಇಟ್ಟಿದ್ದೀನಿ, ಹೋಗಿ ತರಬೇಕು. ಆ್ಯಂಡ್ ಇನ್ನೊಂದಷ್ಟು ಬಾಕ್ಸ್ ಮಾಡೋದಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಈ ಪೇಪರ್ನ ಹಾಕಬೇಕು, ಗಿಫ್ಟ್ ಪೇಪರ್ನ. ಈ ಗಿಫ್ಟ್ ಪೇಪರ್ ಯಾವುದು ಅಂತ ಹೇಳಿ ನಿಮಗೆ ನೆನಪಾಯಿತು ಅನ್ಕೋತೀನಿ. ನಾನು ಕ್ರಿಸ್ಮಸ್ ಥೀಮ್ಗೆ ತಂದಿದ್ನಲ್ಲ ಅದೇನೆ. ಸೊ ನಾವೇನಾದರೂ ಇನ್ವೆಸ್ಟ್ ಮಾಡಿ ತಂದಿದ್ದು ಅದೇನೋ ವೇಸ್ಟ್ ಆಗೋದಿಲ್ಲ, ಒಂದಲ್ಲ ಒಂದು ಟೈಮಲ್ಲಿ ಯೂಸ್ ಆಗುತ್ತೆ ಕ್ಲೀನಾಗಿ ಎತ್ತಿಟ್ಟರೆ. ಇದು ಅಷ್ಟೇ ಸಿಕ್ಸ್ ಮಂತ್ ಬರ್ಡೇಗೆ ಬುಕ್ ಮಾಡಿದ್ದಿದ್ದು. ಸೊ ಇದು ಕೂಡ ಇದಕ್ಕೆ ಟ್ಯಾಗ್ ಮಾಡೋ ರೀತಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಹೇಳಿ. ನೋಡಿ, ಇಷ್ಟು ಬಾಕ್ಸ್ ಮಾಡಿ ಇಟ್ಟಿದ್ದೀನಿ, ಇನ್ನು ಬಾಕಿದು ಮಾಡಬೇಕು ಎಳ್ಳು ಬೆಲ್ಲ ಎಲ್ಲ ತಂದಮೇಲೆ. ಎತ್ತಿನ ಗಾಡಿದು ಫೈನಲ್ ಲುಕ್ಕು ಹೀಗೆ ಬಂದಿದೆ. ಫುಲ್ ಕಂಪ್ಲೀಟ್ ಪೇಂಟ್ ಎಲ್ಲ ಮುಗಿಸಿದ್ದೀವಿ ನಾವು. ಮುಗಿಸಿ ಎತ್ತಿಗೆ ಕಣ್ಣು ಎಲ್ಲನೂ ಕೂಡ ಬಿಟ್ಟಿದ್ದೀವಿ. ಆ್ಯಂಡ್ ಆವಾಗಲೇ ಒಂದು ಪಾರ್ಸಲ್ನ ರಿಸೀವ್ ಮಾಡ್ಕೊಂಡನಲ್ಲ, ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ ನಾನು. ನಾನು ಇವಾಗಲೇ ಓಪನ್ ಮಾಡ್ತಾ ಇರೋದು. ಹೇಳಬೇಕಂತಂದರೆ ಕ್ವಾಲಿಟಿ ಮಾತ್ರ ಸೂಪರ್ವಾಗಿದೆ, ಚೆನ್ನಾಗಿ ಬಂದಿದೆ. ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ನನ್ನ ಬಟ್ಟೆಗೆ ಮ್ಯಾಚ್ ಮಾಡಿ ಇದನ್ನು ಆರ್ಡರ್ ಮಾಡಿರೋದು ನಾನು. ಸೊ ನಂದು ಡ್ರೆಸ್ಸನ್ನು ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದಿದ್ದು. ಆವಾಗ ನಾನು ಅದನ್ನು ಪರ್ಚೇಸ್ ಮಾಡಿದಾಗ ಜಾಸ್ತಿ ಪ್ರೈಸ್ ಇತ್ತು, ಬಟ್ ಇವಾಗ ಕಡಿಮೆ ಆಗಿದೆ. ಆಮೇಲಿಂದ ಚೆಕ್ ಮಾಡಿ ನೆಕ್ಸ್ಟು ಹೇಳ್ತೀನಿ ನಾನು. ಸೊ ಎತ್ತಿನ ಗಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಇನ್ನೂ ಕೂಡ ರಂಗೋಲಿ ಥರ ಏನೇನೋ ಡಿಸೈನ್ ಮಾಡಬೇಕು ಎತ್ತನ್ನ ಮತ್ತು ಗಾಡಿನ. ನೋಡೋಣ, ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡಲ್ಲ. ಸೊ ಎಲ್ಲ ಮುಗೀತು. ಇವಾಗ ಸಿಹಿನ ಅಮ್ಮ ಜೊತೆ ಬಿಟ್ಬಿಟ್ಟು ನಾನು ಸ್ವಲ್ಪ ಬಜಾರ್ಗೆ ಹೋಗಬೇಕು ಎಳ್ಳು ಬೆಲ್ಲ ಎಲ್ಲ ತರೋದಕ್ಕೆ. ಸೊ ಬಂದೆ ಇವಾಗ ನಾನು. ಸೊ ಲೀಸ್ಟ್ ಮಾಡಿದ್ನಲ್ಲ, ಹಾಗಾಗಿ ನಮಗೇನು ರಿಸ್ಕ್ ಆಗಲಿಲ್ಲ, ಬೇಗ ಬೇಗ ತೊಗೊಂಡು ಬಂದ್ವಿ. ಕೊಬ್ಬರಿ ಬೆಲ್ಲ ಬಿಟ್ಟು ಇನ್ನು ಬಾಕಿದೆಲ್ಲ ತೊಗೊಂಡ್ವಿ ನಾವು. ನಾನು ಪ್ರಣೀತನ ಕರ್ಕೊಂಡು ಹೋಗಿದ್ದೆ. ಸಂಜು ಬಂದಿದ್ದ, ಬಟ್ ಸಂಜು ಜೊತೆ ಸಿಹಿನ ಬಿಟ್ಟು ಹೋಗಿದ್ದೆ. ಯಾಕಂದರೆ ತುಂಬ ಹೊತ್ತು ಅಲ್ಲಿ ಆಗುತ್ತಲ್ಲ ಅಂತ ಹೇಳಿ. ಸಂಜು ನಮ್ಮಮ್ಮ ಇಬ್ಬರು ನೋಡ್ಕೊಳ್ಳಿ ಅಂತ ಹೇಳಿ, ಇಲ್ಲಾಂದರೆ ನಮ್ಮಮ್ಮ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಹಾಗಾಗಿ ಕಬ್ಬು ತೊಗೊಂಡ್ವಿ ನಾವು ಫೋಟೋಶೂಟ್ಗೆ ಅಂತ ಹೇಳಿ. ಅದು ಜೊಲ್ಲೆ ಥರ ಅದೇ ಗ್ರೀನ್ ಕಲರ್ ಬಂದಿದೆಯಲ್ಲ, ಅದನ್ನು ಸಿ ಹೇಳಿ ಇಸ್ಕೊಂಡು ಅಯ್ಯೋ ತಗೊಳ್ಳಿ ಅಕ್ಕ ಅಂತ ಹೇಳಿ ಕೊಟ್ಟು ಕಳಿಸಿದ್ರು ಅವ್ರು, ಚೆನ್ನಾಗಿರೋದೆ. ಸೊ ಮನೆಗೆ ಬಂದು ಅಮ್ಮ ಎಲ್ಲ ಹುರಿದು ಎಲ್ಲ ಮಾಡಿ ಈ ರೀತಿ ಮಿಕ್ಸ್ ಮಾಡಿಕೊಟ್ಟಿದ್ದಾರೆ. ಅದೇ ನಾನು ಬಾಕ್ಸ್ ಎಲ್ಲ ಮಾಡಿದ್ನಲ್ಲ, ಅದಕ್ಕೆ ಇವಾಗ ಫಿಲ್ ಮಾಡಿ ಟೇಪ್ನ ಹಾಕಬೇಕು. ಸೊ ಮನೇಲಿ ಮಾಡೋದ್ರಿಂದ ಏನು ಅಂತಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೂ ಆಗುತ್ತೆ. ಅದೇ ರೆಡಿಮೇಡ್ ಆದರೆ ಬರೀ ಪೆಪ್ಪರ್ಮೆಂಟೇ ಇರುತ್ತೆ. ಇನ್ನಷ್ಟು ಬಾಕ್ಸ್ಗಳನ್ನ ಮಾಡಬೇಕು.
ಫಸ್ಟ್ ಇದಕ್ಕೆಲ್ಲ ಫಿಲ್ ಮಾಡ್ತೀನಿ. ನಾನೊಂದು ಹದಿನೈದು ಅಷ್ಟೇ ಮಾಡ್ತಾಯಿರೋದು, ಸಾಕು. ನಮ್ಮಮ್ಮ ಹೇಳಿರೋದು ಒಂದು ಹತ್ತು ಮನೆ ಕೊಡು, ಇನ್ನೂ ಪಾಪು ಚಿಕ್ಕದಲ್ವಾ ಅಂತ ಹೇಳಿ. ಹಾಗಾಗಿ ನಾನು ಒಂದು ಹದಿನೈದು ಮಾಡಿದ್ದೀನಿ ನೋಡಿ. ಕಂಪ್ಲೀಟ್ ಎಲ್ಲನೂ ಕೂಡ ಫಿಲ್ ಮಾಡಾಯಿತು. ಫಿಲ್ ಮಾಡಿ ಟೇಪು ಕೂಡ ಹೊಡೆದಾಯಿತು. ಈ ರೀತಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ನನ್ನ ಮಗಳಿಗೆ ಎಲ್ಲ ನಾನೇ ಓನಾಗಿ ಮಾಡ್ತೀನಲ್ಲ ಅಂತ ಹೇಳಿ ನನಗೆ ಪರ್ಸ್ನಲಾಗಿ ಖುಷಿ. ಇನ್ನೂ ಇಷ್ಟು ಮಿಕ್ಕಿದೆ ಅಂದರೆ ನಾವು ಜಾಸ್ತಿನೇ ಮಾಡಿದ್ದು, ಯಾಕಂದರೆ ನನಗಿಷ್ಟ ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟೇ, ನಾಳೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
Hello, welcome back to my new vlog. ಇವತ್ತು ಸ್ವಲ್ಪ ಲೇಟ್ ಆಯಿತು ನಾನು ವೀಡಿಯೋ ಮಾಡ್ಕೊಳ್ಳೋದು. ಇವತ್ತು ಸಂಕ್ರಾಂತಿ ಹಬ್ಬ, ಸೊ ಹಾಗಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಸಿಹಿ ಇಬ್ಬರು ಟ್ವಿನ್ನಿಂಗಾಗಿ ರೆಡಿ ಆಗಿದ್ದೀವಿ. ತೋರಿಸ್ತೀನಿ ಆಮೇಲೆ ನಾನು ಸಿಹಿನ. ಆ್ಯಂಡ್ ಇವತ್ತು ನಾನು ವೇರ್ ಮಾಡಿದ್ದೀನಲ್ಲ ಔಟ್ಫಿಟ್ಟು ಆ್ಯಂಡ್ ಜ್ಯುವೆಲರಿ ಅಂದರೆ ಹೇರ್ ಆ್ಯಕ್ಸೆಸರೀಸು ಎಲ್ಲನೂ ಕೂಡ ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು. ಆಮೇಲಿಂದ ನಾನು ಬ್ಯಾಕ್ ಸೈಡಲ್ಲಿ ಹೇಗೆ ರೆಡಿಯಾಗಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ನಿಮಗೇನಾದರೂ ಲಿಂಕ್ ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ. ಬ್ಯಾಕ್ ಸೈಡಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಸಂಕ್ರಾಂತಿದು ಥೀಮ್ನ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ. ಐಡಿಯಾಸ್ ಇರಲಿಲ್ಲ, ಹೆಂಗೆ ಬೇಕು ಹಂಗೆ ರೆಡಿ ಮಾಡಿರೋದು. ಹೇಗೆ ಬಂದಿದೆ ಏನು ಅಂತ ಕೂಡ ತೋರಿಸ್ತೀನಿ. ಸಿಹಿನೂ ನಾನು ಸೇಮ್ ರೆಡಿ ಆಗಿದ್ದೀವಿ, ಅದನ್ನು ಕೂಡ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಸೊ ಇವತ್ತಿನ ವಿಡಿಯೋ ಅಷ್ಟು ಲೆಂತ್ ಆಗೋದಿಲ್ಲ, ಸ್ವಲ್ಪನೇ. ಹಾಗಾಗಿ ನಿನ್ನೆ ವಿಡಿಯೋಗೆನೆ ಇದನ್ನು ಕಂಟಿನ್ಯೂಷನ್ ವ್ಲಾಗಾಗಿ ಅಪ್ಲೋಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನಿನ್ನೆ ವಿಡಿಯೋ ಏನಾದರೂ ಸ್ವಲ್ಪ ಲೆಂತಿ ಇದೆ ಅಂತ ಹೇಳಿದ್ರೆ ಈ ವಿಡಿಯೋನೇ ಅದೇ ನಾರ್ಮಲಾಗಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಒಂದು ರೀಲ್ಸ್ ಕೂಡ ಮಾಡ್ಕೊಂಡಿಲ್ಲ, ಇನ್ನೂ ರೀಲ್ ಮಾಡ್ಕೋಬೇಕು. ಸೊ ಕ್ಲಿಪ್ಪಿಂಗ್ಸ್ ಇದೆ, ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ.
ನಾನು ಸಂಕ್ರಾಂತಿ ಫೋಟೋಶೂಟ್ಗೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಇದು ಸಿಹಿದ ಎರಡನೇ ಔಟ್ಫಿಟ್ಟು. ಒಂದು ಔಟ್ಫಿಟ್ ಹಾಕ್ದೆ, ಬಟ್ ಅದನ್ನು ವೀಡಿಯೋ ಮಾಡಿಕೊಡ್ಲಿಲ್ಲ ನಾನು, ಅಂದರೆ ರೀಲ್ಸಿಗೆ ಮಾಡ್ಕೊಂಡಿದ್ದೀನಿ, ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಯೂಟ್ಯೂಬ್ ವೀಡಿಯೋಸ್ ಕಡಿಮೆನೇ ನಾನು ತೊಗೊಂಡಿದ್ದು, ಹಾಗಾಗಿ ವೀಡಿಯೋಸು ಇಲ್ಲ ಅದು ಮೊದಲನೇ ಔಟ್ಫಿಟ್ಟದು. ಇವಾಗ ನಾನು ಸಿಹಿ ಎಳ್ಬೀರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಮ್ಮನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಸಿಹಿ ಎಲ್ಲ ಅಂಡು ಬಿಡ್ತಾಳೆ ಅಂತ ಹೇಳಿ. ಆಮೇಲೆ ನಾನು ಜುಟ್ಟಾಕ್ತೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ, ಬಟ್ ಪ್ರತಿಯೊಬ್ಬರು ಕೇಳ್ತಿದ್ದು ನನ್ನ ಮಗಳು ಜುಟ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳಿ. ಆ್ಯಂಡ್ ಅವಳು ನೀಚೆ ಕರ್ಕೋಗಲ್ಲ ಅಲ್ವಾ, ಇವಾಗ ಕರ್ಕೊಂಡೋಗಿದ್ದಕ್ಕೆ ಎಲ್ಲರೂ ಆಸೆ ಪಟ್ಟು ಎತ್ಕೋತಾಯಿದ್ರು ಅವಳನ್ನ. ಅದು ನನಗೆ ಖುಷಿ ಆಯಿತು. ನಾನು ನನ್ನ ಮಗಳು ಟ್ವಿನ್ನಿಂಗ್ ಹಂಗೆ ಕಾಣಿಸ್ತಾ ಇದ್ವಿ. ಸೀರಿಯಸ್ಲಿ ನನಗಂತೂ ಫುಲ್ ಸ್ಯಾಟಿಸ್ಫೈಡ್ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ನನಗೆ ಎಳ್ಬಿರೋ ಆಸೆ ಅಲ್ವಾ, ಹಾಗಾಗಿ ನನ್ನ ಮಗಳು ಹೋದವ್ರ ಮನೇಲೆಲ್ಲ ಕುತ್ಕೊಂಡಿದ್ಲು. ನಾನು ಹಂಗೆ ವೀಡಿಯೋ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕೂತಿದ್ದಾಳೆ ನೋಡಿ ಅವಳು. ಕುತ್ಕೊಂಡು ಕಬ್ಬನ್ನ ಅವಳೇ ತಿಂತವಳೆ. ನೀವು ವೀಡಿಯೋನ ಸ್ವಲ್ಪ ಹಿಂದೆ ಹೋಗಿ ನೋಡಿ, ಅವಳೇ ತಿಂತಾಯಿದ್ಲು. ಕೊಡೋರಿಗೆ ಕೊಡು ಅಂದರೆ ಕೊಡ್ತಾ ಇರಲಿಲ್ಲ ಅವಳು. ಕಬ್ಬು ಅವಳೇ ಎತ್ಕೊಳ್ಳೋದು, ಬಾಳೆಹಣ್ಣೆಲ್ಲ ಅವಳೇ ಎತ್ಕೊಳ್ಳೋದು ಮಾಡ್ತಾಯಿದ್ಲು. ಆಮೇಲೆ ಪ್ರಣೀತನ ಮನೆಗೆ ಹೋದ್ವಿ. ಆಮೇಲೆ ಪ್ರಣೀತ ಅವ್ರ ಅಮ್ಮನೇ ವೀಡಿಯೋ ಮಾಡ್ಕೊಡ್ತೀನಿ ಕೊಡು ಅಂತ ಹೇಳಿ ವೀಡಿಯೋ ಮಾಡಿಕೊಟ್ರು. ಅವಳು ಕೊಡು ಅಂತ ಕೇಳ್ತಾಯಿದ್ರು ಅವರು, ಕೊಡು ಹೇಳ್ಬೇರದ್ನ ಅಂತ ಹೇಳಿ. ಅವಳೆಲ್ಲ ಉಂಟಿಸ್ತಾಯಿದ್ಲು, ಉಂಟಿಸ್ಕೊಂಡು ಅವಳು ಕೊಡ್ತಾನೇ ಇಲ್ಲ, ಅವಳು ಬಿದ್ದೋಯ್ತಾಯಿದ್ಲು. ಆಮೇಲೆ ಆಂಟಿ ದಿಮ್ ತಂದು ಹಾಕಿದ್ರು ಅಕ್ಕ. ಅವ್ರದ್ದೇ ಲಾಸ್ಟ್ ಮನೆ ನಾನು ಹೋಗಿದ್ದು. ಹೇಳ್ಬೀರಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಂಗೆ ನನಗೂ ಕೂಡ ವೀಡಿಯೋ ಮಾಡಿಕೊಟ್ಲು ನನ್ನ ಫ್ರೆಂಡು ನಂದಿನಿ. ಅವಳ ಹತ್ರನೇ ವೀಡಿಯೋಸ್ ಮಾಡಿಸ್ಕೊಂಡು, ನನಗೆ ಹೆಂಗೋ ರೀಲ್ಸ್ಗೆ ನಮ್ಮಿಬ್ರದ್ದು ಜೊತೇಲಿ ಒಂದು ವೀಡಿಯೋ ಇರಲಿಲ್ಲ, ಅದೇ ಅದರಲ್ಲೇ ಚೆನ್ನಾಗಿರೋದೊಂದು ಸ್ಕ್ರೀನ್ಶಾಟ್ ಮಾಡಿಕೊಂಡೆ. ಫೋಟೋನೂ ಕೂಡ ಆಯಿತು. ಆಲ್ರೆಡಿ ಅದನ್ನು ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ.
ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ. ಅಂದರೆ ಸ್ಟೋರಿಗೆ ಹಾಕಿದ್ದೀನಿ ಅಷ್ಟೇ. ನನ್ನ ಮಗಳು ಎಲ್ಲ ಕಿತ್ತಾಕ್ತಾ ಇದ್ಲು, ಏನಿದು ಫುಲ್ಲು ಡಿಫ್ರೆಂಟಾಗಿ ಕಾಣಿಸ್ತಿದೆಯಲ್ಲ, ಗಿಫ್ಟ್ ಬಾಕ್ಸ್ ಎಲ್ಲ ಮಾಡಿಬಿಟ್ಟವಳು ನಮ್ಮಮ್ಮ ಅಂತ ಹೇಳಿ ಎಲ್ಲ ಕಿತ್ತು ಕಿತ್ತು ಹಾಕ್ತಾಯಿದ್ಲು. ಆಮೇಲೆ ಅದೇ ಎಳ್ಬೀರೆಲ್ಲ ಆಯಿತು, ಮನೆಗೆ ಬಂದೆ. ಪ್ರಣೀನೂ ಕೂಡ ರೆಡಿಯಾಗಿದ್ಲು. ನಾನು ಪ್ರಣಿ ಒಟ್ಟಿಗೆ ಹೋಗಿದ್ದಿದ್ದು ಎಳ್ಬೀರೋದಕ್ಕೆ. ಅವಳು ಪ್ರಣಿ ಸಿಹಿನ ಎತ್ಕೊಂಡು ಆಟಾಡ್ತಿದ್ಲು. ಪ್ರಣಿಗೂ ಸಿಹಿ ಇಷ್ಟ, ಸಿಹಿಗೂ ಪ್ರಣಿ ಇಷ್ಟ. ಪ್ರಣಿ ಬಂದ್ಲು ಅಂದರೆ ಸುತ್ತಮುತ್ತ ನೋಡ್ತಾಳೆ. ಪ್ರಣಿ ಹಾಕಿದ್ದಾಳಲ್ಲ, ಅದೇ ಒಂದು ಆಲ್ರೆಡಿ ತೋರಿಸಿದ್ನಲ್ಲ, ಒಂದು ನಾನು ವೇರ್ ಮಾಡಿದ್ದೀನಿ, ಇನ್ನೊಂದು ಪ್ರಣಿ ವೇರ್ ಮಾಡಿದ್ದಾಳೆ. ತುಂಬಾ ಚೆನ್ನಾಗಿದೆ, ಮಸ್ಟ್ ಬೈ ಅಂತಲೇ ಹೇಳ್ಬೋದು. ನೀವು ಕೂಡ ಬೈ ಮಾಡಿ.
ಆ್ಯಂಡ್ ಇನ್ನೊಂದು ನಾನು ಹಾಕಿರೋ ಡ್ರೆಸ್ ಬಂದು ನಾನು ತೊಗೊಂಡಾಗ eight hundred and fifty rupees, but ಇವಾಗ ತುಂಬ ಕಡಿಮೆ ಆಗಿದೆ, ಫೋರ್ ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಆಗಿಬಿಟ್ಟಿದೆ. ಸೊ ತುಂಬಾ ಚೆನ್ನಾಗಿದೆ. ನಾನು already four five times use ಮಾಡಿದ್ದೀನಿ. ಬಣ್ಣನೂ ಕೂಡ ಏನು ಹೋಗೋದಿಲ್ಲ, ವಾಷಬಲ್ಲು ಚೆನ್ನಾಗಿ ಆಗುತ್ತೆ. ಸೊ ನಿಮಗೇನಾದರೂ ಬೇಕು ಅಂತಂದರೆ ಕಂಪ್ಲೀಟ್ ಜ್ಯುವೆಲರಿ, ಹೇರ್ ಆಕ್ಸೆಸರೀಸು ಎಲ್ಲನೂ ಲಿಂಕ್ ಬೇಕು ಅಂತ ಹೇಳಿದರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ.
ಎಸ್, ಇಷ್ಟೇ. ಈಗ ಹೋಗಿ ನಾವು ಔಟ್ಫಿಟ್ ಎಲ್ಲ ಬಿಚ್ಚಾಕ್ಬಿಟ್ಟು ನನ್ನ ಮಗಳಿಗೆ ಒಂದು ಬೇರೆ ಏನೋ ಯಾವ್ದಾರ ಡ್ರೆಸ್ ಹಾಕ್ಬಿಟ್ಟು ಮಲಗಿಸ್ಬಿಟ್ರೆ ಮುಗೀತು. ಗೈಸ್, ನಂಗೆ ಪಿಂಪಲ್ ಆಗಿ ಹೋಗೈತೆ. ಆಮೇಲೆ ನನ್ನ ಮಗಳೂ ಇವತ್ತು ತಾನೇ ಮೂಗು ಪರ್ಚ್ಕೊಬಿಟ್ಟವಳೆ. ನೋಡಿ, ಕಾಣಿಸ್ತೈತಾ ಅಲ್ಲಿ ಮೂಗು ಪರ್ಚ್ಕೊಂಡವಳೆ ಇವತ್ತು ಫಸ್ಟು. ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಟ್ಕೊಂಡು ಎಷ್ಟು ದೊಡ್ಡದಾಗಿ ಇಟ್ಕೊಂಡಿದ್ದೀನಿ ನೋಡಿ.
ನಾನು ಫೋಟೋಶೂಟ್ ಮಾಡೋದಕ್ಕೆ ಥೀಮ್ ರೆಡಿ ಮಾಡಿದ್ನಲ್ಲ, ಅದನ್ನ ನೈಟ್ ಆದರೂ ನಾನು ತೆಗ್ದೇ ಇರಲಿಲ್ಲ, ಹಾಗೇ ಇತ್ತು. ನನಗೆ ತೆಗಿಬೇಕು ಅಂತ ಅನಿಸಿರ್ಲಿಲ್ಲ, because ನಾನು ಸಿಹಿ ಒಂದು ವೀಡಿಯೋನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಆಮೇಲೆ ವೀಡಿಯೋ ಮಾಡಿಕೊಂಡೆ. ಎಲ್ಲ ಎತ್ಬಿಟ್ಟಿದ್ದೀವಿ, ಇಷ್ಟೇ ಇರೋದು ಇವಾಗ. ಅದನ್ನು ಕಬ್ಬೆಲ್ಲ ಎತ್ತಿ ಇಡಬೇಕು, ಎತ್ತಿಡ್ತೀನಿ. ಭೂಮಿ ಅಕ್ಕ ಬರ್ತೀನಿ ಅಂತ ಹೇಳಿದರು. ಅವ್ರು ಬರೋ ಅಷ್ಟರಲ್ಲಿ ನಾನು ಫುಲ್ ಡ್ರೆಸ್ ಚೇಂಜ್ ಮಾಡಿ, ಸಿಹಿಗೂ ಡ್ರೆಸ್ ಚೇಂಜ್ ಮಾಡಿ ಸಿಹಿನ ಮಲಗಿಸಿ ಎದ್ದಿದ್ದು. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಿದ್ದೆ. ಆಮೇಲೆ ಅಕ್ಕ ಬಂದರು, ನೈಟ್ ಅನ್ನಂಗೆ ಅಕ್ಕ ಬಂದಿದ್ದು. ಅದಕ್ಕೆ ಫಸ್ಟು ಅಕ್ಕ ಎಳ್ಬಿರೋದಕ್ಕೆ ಬರ್ತೀನಿ ಅಂತ ಹಿಂದಿನ ದಿನದಂಗೆ ಕಾಲ್ ಮಾಡಿ ಹೇಳಿದರು ನನಗೆ. ಅದೇ ಅವ್ರು ನೈಟ್ ಹಂಗೆ ಬರ್ತಾರೆ ಅಂತಲೇ ಅಂದ್ಕೊಂಡಿದ್ದೆ ನಾನು. ಸೊ ಅವರು ನೈಟ್ ಹಾಗೇ ಬಂದರು. ಆ್ಯಂಡ್ ಗೊಂಬೆ ಅಂತ ಹೆಸರಿಟ್ಟಿರೋದಕ್ಕೆ ಗೊಂಬೆಗೆ ಗೊಂಬೆ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಇಲ್ಲೊಂದು ಗೊಂಬೆನ ಎತ್ಕೊಂಡ್ಲು ಗೊಂಬೆ. ಆ ಅಕ್ಕ ಬೇಡ, ನಮ್ಮನೇಲೇ ಜಾಸ್ತಿ ಇದೆ ನೀತು ಬೇಡ ಅಂತ ಹೇಳಿದ್ರು. ನಮ್ಮಮ್ಮ ಇಲ್ಲ ಕೊಟ್ಟು ಕಳಿಸು, ಅಳ ಅಳ್ತಾಳೆ ಗೊಂಬೆ ಅಂತ ಹೇಳಿ. ಒಂದು ನಾಯಿ ಮರಿ ಏನೋ ಇತ್ತು, ಅದು ತುಂಬ ಹಳೇದು. ನಂಗೆ ಅದು ಕೊಡೋದಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ಹಳೇದಲ್ವಾ, ಹೊಸದಾದರೆ ಚಂದ ಎತ್ಕೊಂಡು ಹೋಗೋಕ್ಕೆ ಅವರು ಹಳೇದು ಕೊಡಬೇಕಲ್ಲ ಅಂತ ಹೇಳಿ ಫೀಲ್ ಆಯ್ತಿತ್ತು ನನಗೆ. ಆದರೂ ಗೊಂಬೆ ಖುಷಿ ನೋಡಿ ನನಗೂ ಖುಷಿ ಆಯಿತು. ಸೊ ಅವ್ರು ಹೊರ್ಟ ಮೇಲೆ ನಾನು ಜಾಸ್ತಿ ವೀಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ. ಹಾಗಾಗಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, take care, bye bye, thank you for watching.